ಸಂಹೃಷ್ಟ ಪಾದುಕೆ ಹೇಮಭೂಷಿತೆ ಅಯೋಧ್ಯಾಯಾಂ ಮಹಾಪ್ರಾಜ್ಞ ಯೋಗಕ್ಷೇಮ ಕರೇತವ. ಕೊನೆಗೆ ಅವನನ್ನು ಯಾವ ರೀತಿಯಿಂದಲೂ ಒಪ್ಪಿಸ್ಲಿಕ್ಕಾಗದೇ ಇದ್ದಾಗ ನಾವು ಅವನ ಪಾದುಕೆಗಳನ್ನು, ಹೇಮಭೂಷಿತೇ ಪಾದುಕೆ, ಬಂಗಾರದ ಕಟ್ಟು ಹಾಕಿಸಿದಂತಹ ಈ ಪಾದುಕೆಗಳನ್ನು ಹೊತ್ತುಕೊಂಡು ಅಯೋಧ್ಯದ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದಕ್ಕೆ ಸಮರ್ಥವಾದ ಭಗವಂತನ ಪಾದದ ಸ್ಪರ್ಶಗೊಂಡಂತಹ ಈ ಪಾದುಕೆಗಳನ್ನು ಹೊತ್ತು ತಂದಿದ್ದೇವೆ. ಹೀಗೆ ವಸಿಷ್ಠರು ಮತ್ತು ಉಳಿದ ಎಲ್ಲ ಮಂತ್ರಿಗಳು ನಾನು ಸೇರಿ ರಾಮನನ್ನು ಬಗೆ ಬಗೆಯಿಂದ ಕೇಳಿಕೊಂಡದ್ದಕ್ಕೆ ರಾಮಚಂದ್ರನ ಪ್ರತಿನಿಧಿಯಾಗಿ ನಮಗೆ ಈ ಪಾದುಕೆಗಳು ಸಿಕ್ಕಿದ್ದಾವೆ. ಆಗ ಭರದ್ವಾಜರು ಹೇಳುತ್ತಾರೆ, ನೀನು ನಿನ್ನ ಪ್ರಯತ್ನ ಮಾಡಿರ್ತೀಯ ಅನ್ನೋ ವಿಷಯದಲ್ಲಿ ನನಗೆ ಸಂದೇಹ ಇಲ್ಲ. ಭರದ್ವಾಜ ಶುಭಕರಂ ಮುನಿರ್ವಾಕ್ಯಂ ಉವಾಚ ನೈತಚ್ಚಿತ್ರಂ ನರವ್ಯಾಘ್ರ ಶೀಲವೃತ್ತವತಾಂವರ. ಶೀಲ ಸ್ವಭಾವ ಮತ್ತು ನಡೆ ಎರಡೂ ಕೂಡ ಒಂದೇ ರೀತಿಯಾಗಿ ಇರುವಂತಹ ವ್ಯಕ್ತಿತ್ವ ಅದು ನಿನ್ನದು. ಕೆಲವೊಮ್ಮೆ.